ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು, ಕರ್ನಾಟಕ ಜಾನಪದ ಪರಿಷತ್ತು ಹಾಗೂ ಕಾಚೇನಹಳ್ಳಿಯ ಸ್ನೇಹಜೀವಿ ಬಳಗ ಮತ್ತೆ ಮಾತೃ ಫೌಂಡೇಶನ್ ಬೆಂಗಳೂರು ಇವರ ಆ ಸಂಯುಕ್ತ ಆಶ್ರಯದಲ್ಲಿ ಇಂದು ನವೆಂಬರ್ 1ರ ಪ್ರಯುಕ್ತ ಇಂದು ಕನ್ನಡಾಂಬೆಯ ಮೆರವಣಿಗೆ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ನಾಗಮಂಗಲ ತಾಲೂಕು ಗ್ರಾಮೀಣ ಹಬ್ಬಗಳ ಸಾಂಸ್ಕೃತಿಕ ದರ್ಶನದ ಉದ್ಘಾಟನಾ ಸಮಾರಂಭವನ್ನು ಕೂಡ ಕಾಚೇನಹಳ್ಳಿ ಗ್ರಾಮದಿಂದ ಮಾಡ್ತಾ ಇದ್ದೀವಿ. ಇನ್ನ ಏನು ನಮ್ಮ ನಾಗಮಂಗಲ ತಾಲೂಕು ಎಷ್ಟು ಹಳ್ಳಿಗಳಿದೆ, ಆ ಎಲ್ಲ ಹಳ್ಳಿಗಳ ಗ್ರಾಮೀಣ ಹಬ್ಬಗಳನ್ನ ದಾಖಲೆಯಾಗಿಡಬೇಕು ಅಂತಕ್ಕಂಥ ಉದ್ದೇಶ ನಮ್ದಾಗಿದೆ. ಈ ಒಂದು ಉದ್ದೇಶಕ್ಕೆ ನಮ್ಮ ಕಾಚೇನಹಳ್ಳಿ ಗ್ರಾಮದವರು ಇವತ್ತು ಉದ್ಘಾಟನೆಯನ್ನ ಮಾಡಿಕೊಟ್ಟಿದ್ದಾರೆ. ನಮ್ಮ ಕೆಲಸ ಸುಸೂತ್ರವಾಗಿ ನಡೀಲಿ ಅಂತ ತಾಯಿ ಭುವನೇಶ್ವರಿಯನ್ನ ಈ ಮುಖಾಂತರ ಕೇಳ್ಕೊಳ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದಂತಹ ಕಾಚೇನಹಳ್ಳಿಯ ಎಲ್ಲ ಗ್ರಾಮಸ್ಥರಿಗೆ ಈ ಮೂಲಕ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ಸಹ ಕನ್ನಡ ಕುವರರಿಗೆ, ಕನ್ನಡ ಪ್ರೇಮಿಗಳಿಗೆ 69ನೇ ವರ್ಷದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ವರ್ಷವೂ ಸಹ ನಮ್ಮ ಹಳ್ಳಿನಲ್ಲಿ, ಕಾಚೇನಹಳ್ಳಿನಲ್ಲಿ ಪ್ರತಿನಿತ್ಯ ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ವಿಜೃಂಭಣೆಯಿಂದ ಮಾಡ್ತಾ ಇದ್ರು. ಈ ಸಲ ವಿಶೇಷವಾಗಿ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಮ್ಮ ಸ್ನೇಹಿತರಾದ ಚಂದ್ರಶೇಖರ್ ಅವರು ಉದ್ಘಾಟನೆ ಸಮಾರಂಭ ನಿಮ್ಮೂರಲ್ಲೇ ಆಗಬೇಕು ಸರ್, ತುಂಬ ಚೆನ್ನಾಗಿ ಮಾಡ್ತೀರಾ, ವರ್ಷ ವರ್ಷ ನಮಗೆ ಇನ್ಸ್ಪಿರೇಷನ್ ಆಗಿದೆ, ಹಾಗಾಗಿ ನಿಮ್ಮೂರಲ್ಲೇ ಮಾಡಬೇಕು ಅಂದಾಗ ನಾವು ಗ್ರಾಮಸ್ಥರೆಲ್ಲ ಸೇರಿಕೊಂಡು, ಬೆಂಗಳೂರು ನಿವಾಸಿಗಳೆಲ್ಲ ಸೇರಿಕೊಂಡು ನಾವು ಆಯೋಜನೆ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಐತೆ. ಇದೇ ರೀತಿ ನಾವು ಕೇಳ್ಕೊಳ್ಳೋದು ಎಲ್ಲ ಹಳ್ಳಿನಲ್ಲೂ ಅಷ್ಟೇ, ಎಲ್ಲ ಗ್ರಾಮದಲ್ಲೂ, ಎಲ್ಲ ಜಿಲ್ಲೆ ಕನ್ನಡ ಪ್ರೇಮಿಗಳಿಗೆ ಎಲ್ಲರೂ ಸಹ ನವೆಂಬರ್ ಪೂರ್ತಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸ್ತೀವಿ ಅಂತ ಮತ್ತೊಮ್ಮೆ ಕೇಳ್ತೀನಿ. ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು.